ಸರ್, ಫೆಬ್ರವರಿ 7ನೇ ತಾರೀಕು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ರಾಜ್ಯ
ಹೌದು, ಅದು ಮಾಡಬೇಕಾಗ್ತದೆ. ಅದನ್ನೇ ನಾ ಹೇಳೋದು, 26 ಜನರನ್ನ ಇಲ್ಲಿಂದ ಗೆಲ್ಲಿಸ್ಕೊಟ್ರಲ್ಲ, ಯಾರು ಹೋಗಿ ಒಬ್ಬರಾರು ಒದರಿದ್ರನ್ರಿ ಸೆಂಟ್ರಲ್ ಗೌರ್ಮೆಂಟಲ್ಲಿ? ಮಾತೆತ್ತಿರ ಇಲ್ಲ. ಈಗ ಹೇಳಿದ್ರಲ್ಲ, ಓ ಗುರುವಾರ ಶುಕ್ರವಾರ, ಏನು ಗುರುವಾರ ಶುಕ್ರವಾರ ರಾಮನ್ ಬಂದ್ಬಿಟ್ಟು ಬೀದಿಗೆ ತಂದು ನಿಲ್ಲಿಸಿದ್ರಲ್ರಿ ರೀ, ಮಾನ ಮರ್ಯಾದೆ ಇವ್ರಿಗೆ. ಎಂಥ ಕಾರ್ಯಕ್ರಮ ಬಂಗಾರಪ್ಪಾಜಿಯವ್ರು ಕೊಟ್ಟರು ಆರಾಧನಾ ಅಂತ. ಇದೇ ರಾಮನಿಗೆ 35 ವರ್ಷದ ಹಿಂದೆಯೇ ಬಂಗಾರಪ್ಪಾಜಿಯವರು ಅದೇ ಗುಡಿಯಲ್ಲಿ ಮಂಗಳಾರತಿ ಮಾಡ್ತಕ್ಕಂಥ ವ್ಯವಸ್ಥೆ ಆರಾಧನಾ ಅಂತೇಳಿ ಕಾರ್ಯಕ್ರಮ ಕೊಟ್ಟರು. ಅದನ್ನು ಮಾಡಬೇಕು. ಅದನ್ನು ಹೋಗಿ ಇವ್ರು ಯಾವುದು ಕೂಡ ಒಂದು ಬಗರುಕುಮಿಗೆ ಒಂದು ಧ್ವನಿ ಎತ್ತಲ್ಲ ಯಾರು ಕೂಡ. ಸರ್ಕಾರದ ಹಣ 4 ಲಕ್ಷ ಕೋಟಿ ತಗೊಳ್ತಾರೆ, ನೀವು ಕೂಡ ಟ್ಯಾಕ್ಸ್ ಕಟ್ತೀರಿ, ನಿಮ್ಮ ಮಾಧ್ಯಮದವರು ಕೂಡ ಟ್ಯಾಕ್ಸ್ ಕಟ್ತೀರಿ. ನೀವು ಇದನ್ನೆಲ್ಲ ತೋರಿಸ್ಬೇಕು, ಲೆಕ್ಕ ತೋರಿಸ್ಬೇಕು ನೀವು. ಅದನ್ನು ಇವ್ರು ಕೊಡಲಿಲ್ಲ ಅಂತ ಹೇಳಿದರೆ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಬರ್ತಾರೆ, ಮಂತ್ರಿಗಳು ಹೋಗಿ ಬರ್ತಾರೆ, ಸಾಕಷ್ಟು ಜನರು ಹೋಗ್ತಾರೆ. ಇನ್ನೇನು ಮಾಡೋಕ್ಕಾಗ್ತದೆ?
ಹೋರಾಟ ಅನಿವಾರ್ಯ.
ಹೋಗಿ ಅಲ್ಲಿ ಹೋರಾಟವನ್ನು ಮಾಡಬೇಕಾಗ್ತದೆ. ನಮಗೆ ಸಮಸ್ಯೆ ಪರಿಹಾರ ಹೆಂಗೆ ಮಾಡ್ಕೊಳ್ತೀರಿ ನೀವೆಲ್ಲರೂ ಕೂಡ? ಮಾಧ್ಯಮದವ್ರಿಗೆ ನಿಮ್ಗೆ ಏನಾದ್ರು ತೊಂದರೆ ಇದೆ ಏನು ಮಾಡ್ತೀರಿ? ಹೋರಾಟ ಮಾಡಲ್ಲ ನೀವು. ಹಂಗಾರೆ ನಾವು ಹೋರಾಟ ಮಾಡೋದು ತಪ್ಪಾ? ಇವ್ರಿಗಂತೂ ಯೋಗ್ಯತೆ ಇಲ್ಲ. ಪ್ರಧಾನಮಂತ್ರಿಯವರ ಹೆಸರಲ್ಲಿ ನರೇಂದ್ರ ಮೋದಿಯಲ್ಲಿ ಮತ ಹಾಕ್ಸ್ಕೊಂಡ್ರೆ ಇದೇ ಹಣೆ ಬರ ಆಗೋದು. ಯಾರು ಆಯ್ಕೆ ಆಗ್ತಾರೆ, ಜನರನ್ನ ಜೊತೆಗಿರ್ತಾರೆ, ಅವ್ರನ್ನ ಮುಖ ನೋಡಿ ಹಾಕಬೇಕಾಗ್ತದೆ. ಮೋದಿಯವ್ರ ಹೆಸರನ್ನು ತಗೊಂಡು ಬರ್ತಾರಲ್ಲ ಇವರು, ನಾಳೆ ಮೋದಿ ಸಹಾಯ ಮಾಡಲ್ಲ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಅದಕ್ಕೆ ಅನಿವಾರ್ಯವಾಗಿ ನಾವು ಅಲ್ಲಿಗೆ ಹೋಗಿ ನಮ್ಮ ಕರ್ತವ್ಯ ಏನಿದೆ, ಈ ದೇಶದ ಕೆಲಸ ಏನಿದೆ ಅದನ್ನು ಮಾಡಬೇಕಾಗ್ತದೆ. ನಾನು ಹೋಗ್ತಾ ಇದ್ದೀನಿ, ಧ್ವನಿಯನ್ನು ಎತ್ತುತ್ತೀವಿ.